ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ದಸರಾ ವೇಳೆ ಮೈಸೂರಿನ ಮನೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸೋದು ವಾಡಿಕೆ. ಅದೇ ರೀತಿ ಮೈಸೂರಿನ ಶಾಲೆಯೊಂದರಲ್ಲಿ ಕೂರಿಸಲಾಗಿರುವ ಗೊಂಬೆಗಳು ಜನರನ್ನ ಆಕರ್ಷಿಸುತ್ತಿದೆ. ಮಹಾಭಾರತದ ಸನ್ನಿವೇಶಗಳು, ವಿಷ್ಣುವಿನ ದಶಾವತಾರ, ಅಷ್ಟಲಕ್ಷ್ಮಿಯರು, ನವದುರ್ಗೆಯರು, ಮಹಾಭಾರತ ರಾಮಾಯಣ ಕಥೆಗಳನ್ನು ಸಾರುತ್ತಿರುವ ಇಂತಹ ದೃಶ್ಯಗಳು ಕಂಡು ಬಂದಿದ್ದು ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರುವ ಡಿಎವಿ ಪಬ್ಲಿಕ್ ಶಾಲೆಯಲ್ಲಿ. ಪ್ರತಿ ವರ್ಷವೂ ಕೂಡ ತಮ್ಮ ಶಾಲೆಯಲ್ಲಿ ಬೊಂಬೆಗಳ ಪ್ರದರ್ಶನವನ್ನು ನಡೆಸಿಕೊಂಡು ಬರ್ತಿದ್ದಾರೆ. ಕಳೆದ 15 ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಬೊಂಬೆಗಳ ಪ್ರದರ್ಶನ ಮಾಡಿಕೊಂಡು ಬರುತ್ತಿದ್ದೇವೆ. ಪ್ರತಿ ವರ್ಷವೂ ಭಿನ್ನ ವಿಭಿನ್ನ ರೀತಿಯಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಒಂದು ತಿಂಗಳುಗಳ ಕಾಲ ನಮ್ಮ ಶಾಲೆಯ ಸಿಬ್ಬಂದಿಗಳು ವಿದ್ಯಾರ್ಥಿಗಳ ಸಹಾಯದಿಂದ ಬೊಂಬೆಗಳನ್ನು ಕೂರಿಸುತ್ತಿದ್ದೇವೆ. ನಮ್ಮ ಹಿರಿಯರು ಹಾಕೊಟ್ಟಿರುವ ಪದ್ಧತಿಗಳನ್ನ ಮುಂದುವರಿಸಬೇಕು. ಈಗಿನ ಸಮುದಾಯಕ್ಕೂ ಬೊಂಬೆಗಳ ಪ್ರದರ್ಶನ ಮೂಲಕ ಪುರಾಣ ಕಥೆಗಳನ್ನ ತಿಳಿಸಿಕೊಡುವ ಉದ್ದೇಶದಿಂದ ಇದನ್ನ ಪ್ರಾರಂಭ ಮಾಡಿದ್ದೇವೆ ಎನ್ನುತ್ತಾರೆ ಡಿಎವಿ ಶಾಲೆಯ ಮುಖ್ಯಸ್ಥರಾದ ಜಯಶ್ರೀರವರು.
ನಮ್ಮ ಶಾಲೆಯಲ್ಲಿ ನಾವು 15 ವರ್ಷದಿಂದನೂ ಗೊಂಬೆ ಜೋಡಣೆ ಮಾಡ್ಕೊಂಡೇ ಬಂದಿದೀವಿ. ಇದು 16ನೇ ವರ್ಷ. ಆಮೇಲೆ ಸುಮ್ನೆ ಬೊಂಬೆ ಜೋಡಣೆ ಮಾಡಲ್ಲ, ಪ್ರತಿ ವರ್ಷ ಏನಾದ್ರೂ ಒಂದು ಥೀಮ್ ಇಟ್ಕೊಂಡೇ ಮಾಡೋದು. ಈ ವರ್ಷದ ಥೀಮು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಅವರು ಮಾಡಿಕೊಟ್ಟಂತಹ ಎಲ್ಲಾ ಸೌಕರ್ಯಗಳನ್ನು ಇಲ್ಲಿ ಎಕ್ಸಿಬಿಟ್ ಮಾಡೋ ಮೂಲಕದಲ್ಲಿ ನಾವು ಮಾಡೆಲ್ಸ್ ಗಳೆಲ್ಲ ಮಾಡಿ ಮಕ್ಕಳಿಗೆ ಇದ್ರ ಬಗ್ಗೆ ತಿಳುವಳಿಕೆ ಬರ್ಲಿ, ಅವ್ರ ಕಾಲದಲ್ಲಿ ಏನೇನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೋಸ್ಕರ ನಾವು ಅವ್ರನ್ನ ಥೀಮ್ ಆಗಿ ಇಟ್ಕೊಂಡು ಈ ವರ್ಷ ಮಾಡಿದೀವಿ ಸರ್. 9 ಮೆಟ್ಲನ್ನು ನಾವು ಜೋಡಿಸ್ಕೊಂಡಿರ್ತೀವಿ. ಮೊದಲನೇ ಮೆಟ್ಟಿಲಿನಲ್ಲಿ ಗಣೇಶನ್ನ ಓಂ ಪ್ರಥಮ ಅಂತ ಶುರು ಮಾಡ್ಕೊಂಡು, ಎರಡನೇ ಮೆಟ್ಟಿಲಿನಲ್ಲಿ ದಶಾವತಾರ ಬೊಂಬೆಗಳನ್ನೆಲ್ಲ ಜೋಡಿಸಿದ್ವಿ, ನವದುರ್ಗೆಯರು, ಆಮೇಲೆ ಮಹಾಭಾರತದ್ದು ನಾವು ಎಲ್ಲಾ ಬೊಂಬೆಗಳನ್ನು ಕಲೆಕ್ಷನ್ ಮಾಡ್ಕೊಂಡು ಅದು ಧೃತರಾಷ್ಟ್ರನ ಸಭೆ, ಅವರ ಸಭೆಯಲ್ಲಿ ಯಾರ್ಯಾರು ಇರ್ತಾರೆ ಅದನ್ನು ಎಲ್ಲ ಮಕ್ಕಳಿಗೆ ಅದ್ರ ಬಗ್ಗೆ ನಾಲೆಜ್ ಬರ್ಲಿ, ಮಹಾಭಾರತದ್ದು ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಅದು ಇಟ್ಟಿದೀವಿ. ಕೃಷ್ಣನ ಲೀಲೆಗಳಿರತ್ತೆ, ದ್ರೌಪದಿ ವಸ್ತ್ರಾಭರಣ, ಕೃಷ್ಣನ ವಿಶ್ವರೂಪನೂ ತೋರ್ಸಿದೀವಿ ಅಲ್ಲಿ. ಅವನು ಅರ್ಜುನಂಗೆ ಉಪದೇಶ ಮಾಡ್ತಿರೋದನ್ನು ನಾವು ಸಹ ಮಕ್ಕಳಿಗೆ ಅದ್ರ ಬಗ್ಗೆನೂ ನಾಲೆಜ್ ಬರ್ಲಿ ಅಂತ ಅದನ್ನೂ ಸಹ ನಾವು ಇದು ಮಾಡಿದೀವಿ. ಆಮೇಲೆ ಎಲ್ಲ ಶ್ರೀನಿವಾಸ ಕಲ್ಯಾಣ, ಗಣೇಶನ ಪೂಜೆ, ಈ ತರ ಹಲವಾರು ಬೊಂಬೆಗಳನ್ನು ಜೋಡಿಸ್ತಾ ಮತ್ತೆ ಕೊನೆಯಲ್ಲಿ ನಾವು ಆ ದೇಸಿ ಆಟಗಳು, ಈ ನಡುವೆ ಮಕ್ಕಳುಗಳು ದೇಸಿ ಆಟದ ಬಗ್ಗೆನೆ ಮರ್ತ್ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ದೇಸಿ ಆಟಗಳು, ಪಗಡೆ ಆಟ ಮತ್ತೆ ಚೌಕಾಬಾರ ಇದನ್ನೆಲ್ಲ ತಿಳ್ಕೊಳ್ಳಿ ಅಂತ ಅದು ಇಟ್ಟು ಕೊನೆಯಲ್ಲಿ ಪಟ್ಟದ್ದು ರಾಜಾರಾಣಿ ಬೊಂಬೆಗಳನ್ನಿಟ್ಟು ದಿನಾ ಪೂಜೆ ಆಗತ್ತೆ, ಕಳಸಕ್ಕೆ ದಿನಾ ಪೂಜೆ ಆಗತ್ತೆ. ಆಮೇಲೆ ಚಾಮುಂಡೇಶ್ವರಿನೇ ಮೇನ್ ಥೀಮ್ ಆಗಿರೋದ್ರಿಂದ ಅದನ್ನ ಎಂಟ್ರೆನ್ಸ್ ಅಲ್ಲೇ ಇಟ್ಕೊಂಡಿದೀವಿ ನಾವು. ಮತ್ತೆ ಸರಸ್ವತಿ ಪೂಜೆ ತುಂಬಾ ಚೆನ್ನಾಗಿ ಸರಸ್ವತಿ ಪೂಜೆನ, ಇದು ಶಾಲೆ ಆಗಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಆಗಿ ಅದು ಸರಸ್ವತಿ ಪೂಜೆ ಆಗ್ಬೇಕು ಅಂತ ಸರಸ್ವತಿ ವಿಗ್ರಹನಿಟ್ಟು, ಗಣೇಶನಿಟ್ಟು, ಬುಕ್ಸ್ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಸರ್. ಹೌದು, 9 ದಿವಸ ಹಬ್ಬ ಇರತ್ತೆ ಅನ್ಬಿಟ್ಟು ನಾವು 9 ಸ್ಟೆಪ್ಸ್ ಗಳೆಲ್ಲ ಇಟ್ಕೊಂಡು ದಿನನಿತ್ಯ ಎರಡೊತ್ತು ಪೂಜೆ ಆಗತ್ತೆ. ಕಳಸ ಇಟ್ಟು ನಾವ್ ಅದಕ್ಕೆ ಪೂಜೆ ಮಾಡಿ ದೀಪ ಹಚ್ಚಿ ನೈವೇದ್ಯ ಸಹ ಮಾಡಿ ಮಕ್ಕಳಿಗೆಲ್ಲ ಪ್ರಸಾದನೂ ಹಂಚ್ತೀವಿ. ಆಗ ಬೊಂಬೆಗಳಿಗೆ ಶಕ್ತಿ ಬಂದಿರತ್ತೆ, ಜೀವ ತುಂಬಿರತ್ತೆ ಅನ್ನೋದಕ್ಕೋಸ್ಕರ ಶಾಲೆಯಲ್ಲಿ ಇಡ್ತೀವಿ. ಆಮೇಲೆ ನಮ್ ಕಲ್ಚರ್ ಇಲ್ಲೇ ನಿಂತೋಗ್ಬಾರ್ದು, ಇದನ್ನೆಲ್ಲ ನಮ್ ಮಕ್ಳು ನೆಕ್ಸ್ಟ್ ಪೀಳಿಗೆ ಅವರು ಕಲ್ತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಶಾಲೆಯಲ್ಲಿ ಇರ್ತೀವಿ. ನಮ್ಗೆ ಮೋರ್ ದೆನ್ 5000 ವೀಕ್ಷಕರು ಬರ್ತಾರೆ ಆಗ. ಹಂಗಾಗಿ ನಮಗ್ ಬಹಳ ಖುಷಿ ಆಗತ್ತೆ. ಬಂದವ್ರು ಒಬ್ಬೊಬ್ರುನು ಇಲ್ಲೊಂಥರ ಪಾಸಿಟಿವ್ ವೈಬ್ಸ್ ಇದೆ ಶಾಲೆಯಲ್ಲಿ ಅಂತ ತುಂಬಾ ಖುಷಿ ಪಡ್ತಾರೆ. ಮೈಸೂರು ಯಾವ ತರ ಸಜ್ಜಾಗಿರತ್ತೋ ದಸರಾಲಿ ಅದೇ ತರ ನಮ್ ಸ್ಕೂಲಲ್ಲೂ ನಾವು ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಟ್ಟಿರ್ತೀವಿ. ದಸರಾ ಡಾಲ್ ಶೋ ನೋಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ, ನಾವ್ ಹೆಂಗೆ ಯುವ ದಸರಾ ಮಾಡ್ತೀವೋ ಅದೇ ತರ ನಮ್ ಮಕ್ಳು ಅವರ ಟ್ಯಾಲೆಂಟ್ ನ ಎಕ್ಸಿಬಿಟ್ ಮಾಡ್ತಾರೆ. ಆಹಾರ ಮೇಳ ಇರತ್ತೆ, ಫ್ಲವರ್ ಶೋ ಇರತ್ತೆ, ಸೈನ್ಸ್ ಎಕ್ಸ್ಪೋ ಅನ್ಬಿಟ್ಟು ಮಕ್ಕಳೇ ಪ್ರಾಜೆಕ್ಟ್ಸ್ ಗಳೆಲ್ಲ ಮಾಡ್ಕೊಂಬಂದು ಪೇರೆಂಟ್ಸ್ ಅವತ್ತು ಎಕ್ಸ್ಪ್ಲನೇಷನ್ ಪಾರ್ಟ್ ಕೊಡ್ತಾರೆ. ಹಂಗಾಗಿ ಮೈಸೂರನ್ನ ನೀವು ನಮ್ ಶಾಲೆಯಲ್ಲೇ ನೋಡ್ಬೋದು ಅವತ್ತಿನ ದಿನ ಬಂದ್ರೆ. 9 ದಿವಸಾನು ಈ ಕಾರ್ಯಕ್ರಮ ನಡೆಯತ್ತೆ ಸರ್ ನಮ್ ಸ್ಕೂಲಲ್ಲಿ.
ನಮ್ಮೂರಿನ ದಸರಾ ಅಂದ್ರೆ ನಮಗೆ ಒಂದು ರೀತಿಯ ಹೆಮ್ಮೆ ಇರುತ್ತದೆ. ದಸರಾ ವೇಳೆ ನವದುರ್ಗಿಯರ ಆರಾಧನೆ, ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿಯನ್ನ ನಾವು ಪೂಜೆ ಮಾಡುತ್ತೇವೆ. ನವರಾತ್ರಿ ಅಂದ್ರೆ 9 ದಿನ. ಈ ಕಾರಣಕ್ಕಾಗಿಯೇ ನಾವು 9 ಮೆಟ್ಟಿಲುಗಳಲ್ಲಿ ಬೊಂಬೆಗಳನ್ನ ಜೋಡಣೆ ಮಾಡಿದ್ದೇವೆ. ಬೊಂಬೆಗಳ ಪ್ರದರ್ಶನ ಮಾಡಲು ಪ್ರಾರಂಭ ಮಾಡಿದಾಗ ಎಲ್ಲರೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತರು. ಹೀಗಾಗಿ ಬೊಂಬೆಗಳ ಪ್ರದರ್ಶನ ಯಶಸ್ವಿಯಾಗಿದೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ಬೊಂಬೆಗಳ ಕೂರಿಸುವಿಕೆಯಲ್ಲಿ ನಮ್ಮ ಶಾಲೆಗೆ ಪ್ರಥಮ ಸ್ಥಾನ ಬರುತ್ತಿದೆ. ಇದು ಕೂಡ ನಮಗೆ ಒಂದು ರೀತಿ ಖುಷಿ ಕೊಟ್ಟಿದೆ. ಇದಲ್ಲದೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ರಾಜ್ಯಕ್ಕೆ ಹಲವಾರು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಬಾರಿಯ ಬೊಂಬೆಗಳ ಪ್ರದರ್ಶನದ ಜೊತೆಗೆ ನಾಲ್ವಡಿಯವರ ಕೊಡುಗೆ ತಿಳಿಸುವ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಿದ್ದೇವೆ. ಸಾರ್ವಜನಿಕರು ಕೂಡ ಶಾಲೆಗೆ ಭೇಟಿ ನೀಡಿ ಬೊಂಬೆಗಳ ವೀಕ್ಷಣೆ ಮಾಡಲು ಶಾಲೆಯು ಅವಕಾಶ ಮಾಡಿಕೊಟ್ಟಿದೆ.
ಇಲ್ಲ, ನಮಗ್ ತುಂಬಾ ಖುಷಿ ಆಗತ್ತೆ. ಇದ್ರಲ್ಲಿ ಒಬ್ಬೊಬ್ರು ಸಹ ನಮ್ ಪೇರೆಂಟ್ಸ್ ಬಂದು ನೀವು ಇನ್ನೂ ಹಳೆ ಸಂಪ್ರದಾಯಗಳನ್ನೆಲ್ಲ ಉಳಿಸ್ಕೊಂಡು ಹೋಗ್ತಿದ್ದೀರಾ ಅಂತ ನಮ್ಗೆ ಬಂದು ಅಪ್ರಿಶಿಯೇಟ್ ಮಾಡ್ತಾರೆ. ಆಗ ಬಹಳ ಖುಷಿ ಆಗತ್ತೆ. ಎಲ್ಲಾರು ಕೈ ಜೋಡಿಸ್ತಾರೆ, ಅವ್ರ ಮನೆ ಫಂಕ್ಷನ್ ಅಂತ ತಿಳ್ಕೊಂಡು ಬಂದು ನಮ್ ಜೊತೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಂಗಾಗಿ ನಮ್ಗೆ ಬಹಳ ಖುಷಿ ಆಗತ್ತೆ. ನಮ್ ಕಲ್ಚರ್ ಇಲ್ಲಿಗೆ ನಿಂತೋಗ್ಬಾರ್ದು, ಇನ್ನೂ ಚೆನ್ನಾಗಿ ಮುಂದುವರಿಲಿ, ನಮ್ ಮಕ್ಳು ಮುಂದಕ್ಕೆ ಇನ್ನೂ ಚೆನ್ನಾಗ್ ಆಗ್ಲಿ ಅನ್ನೋ ಉದ್ದೇಶದಿಂದ ನಾವ್ ಇದನ್ನೆಲ್ಲ ಮಾಡ್ಕೊಂಡ್ ಬಂದಿದೀವಿ.
ಪ್ರತಿ ವರ್ಷ ಬರತ್ತೆ ಸರ್, ಖುಷಿ ಆಗತ್ತೆ ನಮಗೂ ಪ್ರಥಮ ಪ್ರೈಸ್ ಬಂದಿರೋದಕ್ಕೆ. ಅದರಿಂದ ಎಲ್ಲಾರು ಹೆಲ್ಪ್ ಮಾಡ್ಕೊಡ್ತಾರೆ ನಮ್ಗೆ. ನಮ್ ಸ್ಟಾಫ್ ಎಲ್ಲ ಸೇರ್ಕೊಂಡು, ಟೀಚರ್ಸು ಸ್ಟಾಫು ಎಲ್ಲಾ ಸೇರ್ಕೊಂಡು ಈ ಪ್ರೈಸ್ ತಗೊಳಕ್ಕೆ ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ sir. It is not only a matter of prize, ಇದು ನಮ್ ಕಲ್ಚರ್ ಎಲ್ಲಾರ್ಗೂ ಗೊತ್ತಾಗ್ಲಿ ಅನ್ನೋದು ನಮ್ಗೆ ಮೇನ್ ಉದ್ದೇಶ. ಇದು ಮಾಡೆಲ್ಸ್ ಮಾಡೋದಿಕ್ಕೆ nearly we need 1 month time. ಇದನ್ನ ಒಂದು ತಿಂಗಳಿಂದ ಎಲ್ಲಾರು ಕುತ್ಕೊಂಡ್ ಮಾಡ್ಕೊಟ್ಟಿರ್ತಾರೆ, ಎಲ್ಲಾ ನಮ್ ಸ್ಟಾಫ್ ಎಲ್ಲ ಹೆಲ್ಪ್ ಮಾಡ್ತಾರೆ. ಇದು it is not a one man show, ಎಲ್ಲಾರು ಕೈ ಜೋಡ್ಸೋದ್ರಿಂದನೇ ಇಷ್ಟು ಚೆನ್ನಾಗಿ ಆಗೋದು ಅದು. ಹಂಗಾಗಿ ದಿನ ನಾವು ಸಂಜೆ 7 ಗಂಟೆ ತನಕ ಶಾಲೆಯಲ್ಲೇ ಇದ್ದು ಆ ಥರ್ಮೋಕೋಲಲ್ಲಿ ಒಂದೊಂದು ಕಟಿಂಗ್ ಮಾಡ್ಬೇಕಾದ್ರೂ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕಾಗತ್ತೆ. ಹಂಗಾಗಿ ಎಲ್ಲಾ ಸ್ಟಾಫು ಒಂದು ತಿಂಗಳಿಂದ ನಾವ್ ಇದನ್ನ ರೆಡಿ ಮಾಡ್ಕೋತೀವಿ ಸರ್. ಹೌದು ಸರ್, ಮೈಸೂರು ಫೇಮಸ್ ಅಂದ್ರೆ because of Dasara. Throughout the world ಎಲ್ಲ ಇಡೀ ಪ್ರಪಂಚದಲ್ಲಿ ದಸರಾ ಟೈಮ್ನೇ ಕಾಯ್ತಾ ಇರ್ತಾರೆ. ಈ 10 ದಿವಸ ಮೈಸೂರಲ್ಲಿ ಓಡಾಡೋದೇ ಒಂದ್ ಖುಷಿ ಅನ್ಸತ್ತೆ. ಹಂಗಾಗಿ ನಮ್ ಶಾಲೆಗೂ ಎಷ್ಟೋ ಜನ ಬಂದ್ ವಿಸಿಟ್ ಮಾಡ್ಬಿಟ್ಟು ಹೋಗ್ತಾರೆ. ಇಲ್ಲಿ ಕುಣ್ಸಿದಿರಂತಲ್ಲ ಬೊಂಬೆ, ನಾವ್ ನೋಡ್ಬೋದಾ ಅಂತಾನು ಸಹ. ಬೆಳಿಗ್ಗೆ 10 to 3 ದಿನ ಓಪನ್ ಇರತ್ತೆ ಶಾಲೆಯಲ್ಲಿ. ನಮ್ ಟೀಚರ್ಸು ಎಲ್ಲ ಬಂದಿರ್ತಾರೆ. ಇಡೀ ಸ್ಕೂಲ್ ಲೈಟ್ಸ್ ಎಲ್ಲ ಹಾಕಿ ನಾವು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿರ್ತೀವಿ. ದಸರಾಲಿ ಹೆಂಗೆ ಮೈಸೂರು ಸಜ್ಜಾಗಿರತ್ತೋ ಅದೇ ರೀತಿಲಿ ನಮ್ ಶಾಲೆನೂ ಸಜ್ಜು ಮಾಡಿರ್ತೀವಿ ಸರ್. ಇಲ್ಲ, ಪಬ್ಲಿಕ್ ಸಹ ಇಲ್ಲಿ ಎಂಟ್ರಿ ಇರತ್ತೆ ಸರ್, ಎಲ್ಲಾರ್ನು ಕರೆದಿರ್ತೀವಿ. 10 to 9, ಬೆಳಿಗ್ಗೆ 10 ಸ್ಟಾರ್ಟ್ ಆಗತ್ತೆ, 3 o'clock afternoon ತನಕನೂ ಓಪನ್ ಇರತ್ತೆ. ರಜೆ ಇದೆ, ಮಕ್ಕಳಿಗೆಲ್ಲ ರಜೆ ಇರತ್ತೆ. ಇದು ಬೊಂಬೆ ಹಬ್ಬಕ್ ಮಾತ್ರ ಎಂಟ್ರಿ ಕೊಟ್ಟಿರ್ತೀವಿ ನಾವಷ್ಟೇ. I wish all of you very happy Dasara. ತಾಯಿ ಚಾಮುಂಡೇಶ್ವರಿ ಎಲ್ಲಾರ್ನು ಚೆನ್ನಾಗಿಟ್ಟಿರ್ಲಿ ಅಂತ ಆಶಿಸ್ತೀವಿ.
ಒಟ್ಟಾರೆ ದಸರಾ ಹಬ್ಬಕ್ಕೂ ಮುನ್ನವೇ ಡಿಎವಿ ಶಾಲೆಯಲ್ಲಿನ ಬೊಂಬೆಗಳ ಪ್ರದರ್ಶನ ಜನರನ್ನ ಆಕರ್ಷಣೆ ಮಾಡುತ್ತಿದ್ದು, ಬೊಂಬೆಗಳ ಪ್ರದರ್ಶನ ಮೂಲಕ ಪುರಾಣ ಕಥೆಗಳನ್ನ ಯುವ ಜನತೆ ತಿಳಿದುಕೊಳ್ಳಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.